ಹಾಯ್, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಶಂಕರ್ ಅಂತೇಳಿ. ನನ್ನ ಬಿಸ್ನೆಸ್ ಬಂದು New SRS Battery Centre, Padmanabha Nagar, ಬೆಂಗಳೂರಿಂದ. ನಾನಿವತ್ತು ಚಾನ್ಸರಿ ಪೆವಿಲಿಯನ್ ಹೋಟೆಲಲ್ಲಿದ್ದೀನಿ. ನನಗೆ BTA ನನ್ನ ಟರ್ನ್ ಓವರ್ ನೋಡಿ ನನಗೆ 1 CR award ಕೊಟ್ಟಿದ್ದಾರೆ. ಸೊ ನಾನು BTA ಸೇರಿ 2 ಮಂತ್ಸ್ ಆಯಿತು. 2 ಮಂತ್ಸ್ ಮುಂಚೆ ನನ್ನ ಬಿಸ್ನೆಸ್ಸು ನಡೀತಾ ಇತ್ತು, ಬಟ್ ನಾನು ಆಟೋಮೇಷನ್ ಬಿಸ್ನೆಸ್ ಮಾಡಿರಲಿಲ್ಲ. ಇವತ್ತು ನಾನು ಕಂಪ್ಲೀಟ್ ಆಟೋಮೇಷನ್ ಬಿಸ್ನೆಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಗ್ರೋತ್ ಆಗ್ತಾಯಿದ್ದೀನಿ. ಇವತ್ತು ನಾನು 1 CR award ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಯರಲ್ಲಿ ನಾನು 10 CR award ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆಲ್ಲ ನಮ್ಮ ಕಂಪ್ನಿ ಎಂಪ್ಲಾಯೀಸು ಮತ್ತು ನಮ್ಮ ಟೀಮು, ಇವ್ರಿಗೆಲ್ಲ ನಾನು ಡೆಡಿಕೇಟ್ ಮಾಡ್ತೀನಿ. ನಮ್ಮ ಫ್ಯಾಮಿಲಿಗೆ ಡೆಡಿಕೇಟ್ ಮಾಡ್ತೀನಿ. Thank you Sathya sir, thank you BTA.